ನೀನು ಇತ್ತ ಬಂದ್ಬಿಡು, ಅದು ಮಾಡ್ತತಿ ಅಲ್ಲ ಈಡೆ.
ಹ್ಞೂ
ಹಾಂ, ಊರ ಹೆಸರು?
ಅಂತಾಪುರ,
ತಡ್ರಿ, ಒಂದು ಸೆಕೆಂಡ್.
ಬಳ್ಳಾರಿ ಜಿಲ್ಲೆ.
ಅಯ್ಯ.
ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಊರು?
ಹಾಂ,
ಆಯ್ ಮಲಗು ಏನೋ ನಂಬ್ತೀಯ.
ಹ್ಞೂ
ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ, ಅಂತಾಪುರ ಗ್ರಾಮ.
ಹ್ಞೂ ಹ್ಞೂ
ಹ್ಞೂ ತತ್ವ.
ಹ್ಞೂ, ಸತ್ತು ಪದ.
ಗುರು ಹಿರಿಯರು, ಹ್ಞೂ ಶರಣರು ಏನಪ್ಪ.
ಹ್ಞೂ, ಕರೆಕ್ಟ್.
ನೀನು ಏನೇನು ಹೇಳೈತಿ?
ಹಾಂ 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 ಹಾಂ.
ಅಲ್ಲಿ.
ಹಾಡು.
ಜೈ ಶ್ರೀ ಸದ್ಗುರುನಾಥ ನಮೋ ನಮಃ.
ಶ್ರೀ ಸದ್ಗುರುನಾಥ ನಮೋ ನಮಃ.
ಜೈ ಶ್ರೀ ಸದ್ಗುರುನಾಥ ನಮೋ ನಮಃ.
ಜೈ ಶ್ರೀ ಸದ್ಗುರುನಾಥ ನಮೋ ನಮಃ.
ಗುರುರಾಯಂ ನೀ ಧೈರ್ಯಂ ಪರಿಪೂರ್ಣಂ ಬಾಯನಯ್ಯ ಪರಮ ಸಂಪದಲ್ ಶರುಗುಣ ನುಡಿವೇ ಶಿಸ್ತಿರೇ ಗುರುವೇ ಪರಬ್ರಹ್ಮಮೂರ್ತಿ ಗುರುವೇ ನಮಃ.
ಪರಿಪೂರ್ಣ ಸಂಪದ ಶಿಸ್ತರೇ ಗುರುವೇ ಪರಬ್ರಹ್ಮಮೂರ್ತಿ ಗುರುವೇ ನಮಃ.
ಶ್ರೀ ಪರಾತ್ಪರ ದೈವ ಕರುಣದಿ ಶ್ರೀ ಗುರಾಶೀರ್ವಾದ ವಚನದಿ ಶ್ರೀ ಪರಮಪದ ನರರಿಗನುಭವ ಪಾರಮಾರ್ಥವಿದೋ.
ಪರಾತ್ಪರ ದೈವ ಕರುಣದಿ ಶ್ರೀ ಗುರು ಆಶೀರ್ವಾದ ವಚನದಿ ಶ್ರೀ ಪರಮಪದ
ಲೇಪಮಾಗಲಿ ಎಂದಪೇಕ್ಷಿಸಿ ರೂಪವಿಲ್ಲದ ದೈವ ನಿಜ ಗುರು ತಾವು ಪೇಳಿಸಿದ ತೆರನ ನುಡಿವನು ನುಡಿಗಳಾಲಿಪದೋ ನುಡಿಯಾಲಿಪದೋ ಗಗನಲ್ಲಸಿದ ತೊಡಕು ತೊಲೆ ಕಂಬೇನು ಇಲ್ಲದೆ ನಡೆಯುವ ಬಡುದೊಡದಾಡಿ ಹೋದವು ಮಹಾಮಾಯಿಗವ.
ತಾವು ಪೇಳಿಸಿದ ತೆರನ ನುಡಿವನು ನುಡಿಗಳಾಲಿಪದೋ ತೊಡಕು ತಲೆ ಕಂಬೆನು ಇಲ್ಲದೆ ನಡೆಯುವ ಬಡದೊಡದಾಡಿ ಹೋದವು
ಕೆಡದ ನಿಂತಿಗದ ಮಾತ್ಮನೋ ಮೆಡಗು ವರ್ಣಿಸಲಸದಳಾರಿಗೆ ಕಡೆ ಮೊದಲು ಕರ್ತಾದಿನಾಥನೋ ಅಖಂಡ ತುಂಬಿದನೇ.
ಮಹಾತ್ಮನೋ ಮೆಡಗು ವರ್ಣಿಸಲ ಕಡಮೆದಲು ಕರ್ತಾದಿನಾಥನ ಅಖಂಡ ತುಂಬಿಹನೆ.
ಕನಕ ನಿರ್ಮಿತ ಋಷಿಗಳಿಲ್ಲ, ಪುನಗು ನಿರ್ಮಿತ ಪರಿಮಳಲ್ಲ, ಜನಕ್ಕೆ ನಿಜವಾಗಿಗದು ಕಾರ್ಯವ ಅಚ್ಚರಿದನು.
ಕನಕ ನಿರ್ಮಿತ ರುಚಿಗಳಿಲ್ಲ, ಪುನಗ ನಿರ್ಮಿತ ಪರಿಮಳಲ್ಲ, ಜನಕ್ಕೆ ನಿಜವಾಗಿಸಿದ ಕಾರ್ಯವಾಚರ್ಯಲ್ಲ. ಘನದೊಳು
ಘನದೋಳು ಈನವೀನದೋಳ್ ಘನ ಮನುಜ ತನುವಿಗೆ ಪಶುತನವಿಗೆ ಇದನ್ನ ಅನಿವರಿತು ನೋಡಿದೊಡೆ ಸಹಜ ಸಹಜವಾಗಿ ಕಾಣುವುದು.
ಮನುಜ ತನುವಿಗೆ ತನುವಿಗೆ ನರವರಿ ಸಹಜವಾಗಿ ಕಾಣುವುದು.
ಜಲದ ಮೇಲೆ ಭೂಮಿ ಲೇಪನ, ಜಲವೇ ಭೂಮಿ ಮೇಲೆ ಲೇಪನ, ಜಲಭೂಮಿ ಕೆಳಭಾಗ ನಿಲ್ಲಿಸಿದ ಕಠಿಣ ಪಾಷಾಣ.
ಭೂಮಿ ಲೇಪನ ಜಲವೇ ಭೂಮಿಯ ಲೇಪನ, ಜಲ ಭೂಮಿ ಕೆಳಭಾಗ ನೆಲೆಸಿದ ಕಠಿಣ ಪಾಷಾಣ.
ಇದರ ನೆಲೆಯು ತಿಳಿಲಿಕ್ಕಾದಿತಲ್ಲದೆ ಕಲಿತು ಕಲ್ಪಿತವಾಗದಾರಿಗೆ ಬಲವಂತ ಪ್ರಭು ಮಹಿಮ ಮಾಡಿದ ಮರ್ತೆರುವುದಕ್ಕೆ.
ಕಲಿತ ಕಲ್ಪಿತವಾಗದಾರಿಗೆ ಬಲವಂತ ಪ್ರಭು ಮಹಿಮೆ ಮರ್ತರಿರುವುದಕ್ಕೆ.
ಜೈ ಶ್ರೀ ಸದ್ಗುರುನಾಥ ನಮೋ ನಮಃ.
ಶ್ರೀ ಸದ್ಗುರುನಾಥ ನಮೋ ನಮಃ.
ಸಾಧು ಸಂತಾನ ಕೋ ಜೈ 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 ಶ್ರೀ ಸದ್ಗುರುನಾಥ ನಮೋ ನಮಃ.
ಸಂತಾನಕೋ ಜೈ ಸದ್ಗುರುನಾಥ ನಮೋ
ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ, ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ. ಪ್ರಥಮ ನಿಮ್ಮಯ ಕುಲ ಹತ ಮಾಡಿರಿ, ಸತತ ಸ್ವಾಮಿಯ ಕುಲ ಸ್ಥಿರ ನೋಡಿರಿ. ತಿಥಿಯೋಳಿರಿ ಯಾರೆಲ್ಲ ಮತಿಸಬೇಕಾಯಿತಲ್ಲ, ಸಾರಿ ಹೇಳುವೆ ಕೇಳಿರಿ.
ಮತಿಸ
ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ. ನಿಮ್ಮ ಪ್ರಕಾಶ ನಿರ್ಮೂಲ ಮಾಡಿರಿ, ಬ್ರಹ್ಮ ಪ್ರಕಾಶ ಭದ್ರದಿ ಧರ್ಮ ಪದ್ಧತಿ ಇದು ಧಾತ್ರಿಯೊಳೆಡಿಯುವುದು, ಸಾರಿ ಹೇಳುವೆ ಕೇಳಿರಿ.
ನಿರ್ಮಲ ಮಾಡಿರಿ ಬ್ರಹ್ಮ ಪ್ರಕಾಶ ಭದ್ರದಿ ನೋಡಿರಿ. ಪದ್ಧತಿ ಇದು ದಾತ್ರಿಯೊಳಡಿಯುವುದು ಸಾಧುಗಳ
ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ. ಸರಿಯು ನಿಮ್ಮವು ಇಲ್ಲಿ ಛೇದಿಸಿರಿ, ಪರಿಪೂರ್ಣ ಪ್ರಭುವಿನೋಳ್ ಬೆರದಾಡಿರಿ.
ಸೇದಿಸಿರಿ ಪರಿಪೂರ್ಣ ಬೆರದಾಡಿರಿ ಅದನ್ನೋತ ನಿರುತ ನಿಮ್ಮನ
ಅರಿತವರೆನ್ನೋತ ನಿರುತ ನಿಮ್ಮನ್ನು ಕಾಯುವ, ಸಾರಿ ಹೇಳುವೆ ಕೇಳಿರಿ.
ಹೇಳುವೆ ಸಾರಿ
ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ. ಸ್ವಾಮಿ ಎಂಬುವ ನಾಮ ಸಾಕ್ಷಿ ತಿಳಿಯಿರಿ, ನಾಮ ನಿಮ್ಮವು ಇಲ್ಲಿ ನಷ್ಟನ್ನಿರಿ.
ಸಾಕ್ಷಿ ನಾಮ ಗುಣಧಾಮ ತನ್ನ ಪ್ರೇಮದಿ ಪಾಲಿಪ ಸಾರಿ ಹೇಳುವೆ ಕೇಳಿರಿ.
ಗುಣಧಾಮ ಎನ್ನುತ್ತ ತನ್ನ ಭ್ರಮ ಪಾಲಿಪ, ಸಾರಿ ಹೇಳುವೆ ಕೇಳಿರಿ. ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ.
ಸಾಧುಗಳ ಸಾರಿ ಹೇಳುವೆ ಕೇಳಿರಿ.
ಬಲ್ಲಂತ ಹಿರಿಯರು ಭೇದಿಸಿರಿ, ಅಲ್ಲಿ ಸಾಹೇಬು ಗುರು ಅದಕ್ಕೆನ್ನಿರಿ.
ಭೇದಿಸಿರಿ ಅಲ್ಲಿ ಸಾಯಬ ಗುರು ಅದಕ್ಕೆನ್ನಿರಿ.
ಇಲ್ಲದೋದರೆ ಮರ್ಮ ಎಲ್ಲೆಲ್ಲಿ ಕಾಣಿರಿ, ಸಾರಿ ಹೇಳುವೆ ಕೇಳಿರಿ.
ಎಲ್ಲದೋದರ ಮರ್ಮ ಎಲ್ಲೆಲ್ಲಿ ಕಾಣಿರಿ ಸಾರಿ ಹೇಳುವೆ ಕೇಳಿರಿ.
ಸಾಧುಗಳಿರ ಸಾರಿ ಹೇಳುವೆ ಕೇಳಿರಿ.
ಸಾಧುಗಳಿರ ಹೇಳುವೆ ಕೇಳಿರಿ.
ಜೈ ಶ್ರೀ ಸದ್ಗುರುನಾಥ ನಮೋ ನಮಃ.
ಜೈ ಶ್ರೀ ಸದ್ಗುರುನಾಥ ನಮೋ
ಸಾಧು ಸಂಧಾನಕೋ ಜೈ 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 ಶ್ರೀ ಸದ್ಗುರುನಾಥ ನಮೋ ನಮಃ.
ಜೈ ಶ್ರೀ ಸದ್ಗುರುನಾಥ ನಮೋ.
ತೆಲಗ ತೆಲಗ ತೆಲಗಾಡ ಏನು ಬ ಬಂದಿರ್ತತ.
ಚೆಕ್ ಮಾಡು, ಹೆಂಗಾಡಿನ ಅಂತ ನೋಡ್ತೀನಿ ಅಂತಾನ.
ಆತ ತಾತ.
ಹಾಂ.
ಚೆಕ್ ಮಾಡಿ.